ಆಸ್ತಿಕ ಸಜ್ಜನರೇ, ಇದು Kshema Marga. ಈ ದಿವಸ ಧಾರವಾಡ ನಗರದ ಹನುಮಂತ ನಗರದಲ್ಲಿರ್ತಕ್ಕಂಥ ದಕ್ಷಿಣ ಕನ್ನಡ ದ್ರಾವಿಡ ಬ್ರಾಹ್ಮಣರ ಸಂಘದಿಂದ ಪ್ರತಿಷ್ಠಾಪನೆಗೊಂಡಂಥ ಶ್ರೀಕೃಷ್ಣ ದೇವರು, ಮಹಾಗಣಪತಿ ಮತ್ತು ಶ್ರೀಮದ್ ರಾಘವೇಂದ್ರ ಸ್ವಾಮಿಗಳು ಇರ್ತಕ್ಕಂಥ ದೇಗುಲದ ದರ್ಶನ ಮತ್ತು ಇಲ್ಲಿರ್ತಕ್ಕಂಥ ವ್ಯವಸ್ಥೆಯ ಬಗ್ಗೆ ಮಾಹಿತಿ ಕೊಡುವಂಥ ಪ್ರಯತ್ನವನ್ನು Kshema Margaವು ಮಾಡುತ್ತಿದೆ. ಇದು ಹನುಮಂತನಗರದಲ್ಲಿ ಇರುವಂಥ ಶ್ರೀಕೃಷ್ಣ ಮಂದಿರ. ಇಲ್ಲಿ ಶ್ರೀಕೃಷ್ಣನೂ ಇದ್ದಾನೆ, ಮಹಾಗಣಪತಿ ಮತ್ತು ಶ್ರೀಮದ್ ರಾಘವೇಂದ್ರ ಸ್ವಾಮಿಗಳು ಇಲ್ಲಿ ಇದ್ದಾರೆ. ಇದು ಮುಖ್ಯ ಪ್ರವೇಶ ದ್ವಾರ. ಎದುರಿಗೆ ನೀವೆಲ್ಲ ನೋಡ್ತಾ ಇರ್ತಕ್ಕಂಥದ್ದು ಶ್ರೀಕೃಷ್ಣನ ಮೂರ್ತಿ. ಇದು ಆ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಥ ಜಾಗೆ, ಮುಂದೆ ಅದನ್ನು ಅಭಿವೃದ್ಧಿ ಮಾಡಲಿಕ್ಕೆ. ಇದು ಭೋಜನ ಶಾಲೆ. ಈ ಭೋಜನ ಶಾಲೆಯಲ್ಲಿ ಶ್ರಾದ್ದಾದಿಗಳನ್ನು ಮತ್ತು ಇತರೆ ಎಲ್ಲ ಮಂಗಳ ಕರ್ಮಗಳನ್ನು ಮಾಡಿಸಲಾಗುತ್ತದೆ. ಶ್ರೀನಾಥ ಭಟ್ರು ಅಂಥೇಳಿ ಆ ಕಡೆ ಭಟ್ರು ಅಂತಾರೆ, ಉತ್ತರ ಕರ್ನಾಟಕದ ಕಡೆ ಆಚಾರ್ಯರು ಅಂತಾರೆ. ಅವರು ಬಹಳ ಸ್ಪಷ್ಟವಾಗಿ ನಿಖರವಾಗಿ ಎಲ್ಲ ಯಜ್ಞ ಕಾರ್ಯಗಳನ್ನು ಮಾಡಿಸಿಕೊಡ್ತಾರೆ. ಗುರುರಾಜ ಭಟ್ರು ಅಂಥೇಳಿ ಇಲ್ಲಿ ವ್ಯವಸ್ಥಾಪಕರು, ಅವರನ್ನು ಇಲ್ಲಿ ತೋರಿಸಲಾಗ್ತದೆ. ಮುಂದೆ ಶುದ್ಧವಾದ ಪರಿಸರದ ಯಾವುದೇ ಕಾರ್ಯ ನೀವು ಮಾಡಿದ್ರೂ ಭಾಳ ಆನಂದ ಮತ್ತು ಸಂತೋಷ ಉಂಟು ಮಾಡ್ತಕ್ಕಂಥ ಪರಿಸರದ. ಮುಖ್ಯವಾಗಿ ಸ್ವಚ್ಛತೆ, ನಂತರ ಶುದ್ಧವಾದಂಥ ಮಡಿ ಬೇಕು. ಇಲ್ಲಿ ಸ್ವಚ್ಛತೆ ಮತ್ತು ಶುದ್ಧವಾದಂಥ ಮಡಿ ಎರಡನ್ನ ಪಾಲನೆಯನ್ನು ಮಾಡಲಾಗುತ್ತದೆ. ಐದುನೂರು ಜನಗಳಿಗೆ ಕಾರ್ಯಕ್ರಮ ಮಾಡಬಹುದಂಥ ವ್ಯವಸ್ಥೆಯಲ್ಲಿದೆ. ಹೆಚ್ಚಿನ ಜನಸಂಖ್ಯೆ ಆದರೆ ಅಲ್ಲೇನೋ ದೇವಸ್ಥಾನದ ಪಕ್ಕದಲ್ಲೇ ಒಂದು ಖಾಲಿ ಜಾಗ ಇದೆ, ಅಲ್ಲಿ ಶಾಮಿಯಾನ ಹಾಕಿ ಮಾಡಬಹುದು. ದೊಡ್ಡದಾದಂಥ ಪಾಕಶಾಲೆ ಅಥವಾ ಭೋಜನ ಅಡುಗೆ ಶಾಲೆ ಇಲ್ಲಿದೆ. ಬಾವಿನೂ ಇದೆ, ನೀವೆಲ್ಲ ನೋಡಿದ್ದೀರಿ. ಈಗ ಎಷ್ಟೋ ಜನಗಳಿಗೆ ಗೊತ್ತಿರೋದಿಲ್ಲ ಅಂಥೇಳಿ ಅವರಿಗೆ ಮಾಹಿತಿ ಕೊಡಲಿಕ್ಕಾಗಿ ಇದನ್ನು ತೋರಿಸ್ತಾ ಇದ್ದೇನೆ. ಕಲ್ಯಾಣ ನಗರ ರೈಲ್ವೆ ಬ್ರಿಡ್ಜ್ ದಾಟಿ ಯೂನಿವರ್ಸಿಟಿಗೆ ಹೋಗುವಂಥ ರಸ್ತೆಯಲ್ಲಿ ಹನುಮಂತನಗರ, ಅಲ್ಲಿ ಈ ದೇಗುಲವಿದೆ. ಎಲ್ಲರೂ ಇದರ ಉಪಯೋಗವನ್ನು ಪಡೆದುಕೊಳ್ಳಬೇಕಂತ ಹೇಳಿ ಇದನ್ನು ತೋರಿಸ್ತಾ ಇದ್ದೇನೆ. ಈ ದೇವಸ್ಥಾನದ ವ್ಯವಸ್ಥಾಪಕರು ಗುರುರಾಜ ಭಟ್ರು. ನಿಮಗೇನಾದರೂ ಈ ದೇವಸ್ಥಾನದಲ್ಲಿ ಕಾರ್ಯಕ್ರಮ ಮಾಡಬೇಕು ಅಂಥೇಳಿ ಅನಿಸಿದರೆ ಅವರ ಸಂಪರ್ಕ ಸಂಖ್ಯೆ eight three six two four three six nine one eight. Ananta Krishnacharya Karanth ಗಣಹೋಮವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಪ್ರತಿ ಗುರುವಾರ ಸಾಯಂಕಾಲ ಪಲ್ಲಕ್ಕಿ ಉತ್ಸವ ಬಹಳ ವಿಜೃಂಭಣೆಯಿಂದ ನಡೆಯುತ್ತದೆ. ಸಾಯಂಕಾಲ ಆರು ಹದಿನೈದರಿಂದ ಎಂಟು ಗಂಟೆಯವರೆಗೆ. ಈ ಜಾಗಟೆ ಬಾರಿಸ್ತಾ ಇರೋರೇ ಗುರುರಾಜ ಭಟ್ರು ವ್ಯವಸ್ಥಾಪಕರು. ಮತ್ತು ಇವರೊಟ್ಟಿಗೆ ಸರ್ವೋತ್ತಮ್ ಕಾರಂತ್ ಅಂತಕ್ಕಂಥವ್ರು ನಿಮಗೆ ಬಹಳ ಸಹಾಯ ಮಾಡ್ತಾರೆ. ಅವರು ಸದಾ ಅಲ್ಲಿರ್ತಾರೆ ದೇವಸ್ಥಾನದಲ್ಲಿ. ಸರ್ವೋತ್ತಮ್ ಕಾರಂತ್ ಅಂತಕ್ಕಂಥ ಯಜಮಾನರನ್ನು ಇಲ್ಲಿ ನೋಡ್ಬೋದು, ಮಡಿ ಉಟ್ಕೊಂಡಿದ್ದಾರೆ ಇವರೇ.
ಕ್ಷೇಮ ಮಾರ್ಗವನ್ನು ಅನುಸರಿಸಿ ಕ್ಷೇಮವಾಗಿರಿ.